ಹಾಯ್ ಫ್ರೆಂಡ್ಸ್, ನೋಡಿ ನಾವೀಗ ಚಿತ್ರದುರ್ಗದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನಾ ಮಹೋತ್ಸವಕ್ಕೆ ಬಂದಿದ್ದೀವಿ. ತುಂಬ ಜನಸಾಗರ ಹರಿದು ಬರ್ತಾ ಇದೆ. ನೋಡೋಣ DJ ಎಲ್ಲಿದೆ ಅಂತ ನೋಡೋಣ ಅಂತ ಬಂದಿದ್ದೀನಿ. ಮೊದಲೇ ಮೈನ್ ರೋಡಿಂದ ಯಾವುದೇ ಸಬ್ ರೋಡ್ಗಳಿಗೆ ವಾಹನಗಳ ಅವಕಾಶಗಳಿಲ್ಲ, ನಿರ್ಬಂಧ ಹೇರಿದ್ದಾರೆ. ಸೊ ಯಾರಾದರೂ ಬೈಕಲ್ಲಿ ಬರೋದಾದರೆ ಸಬ್ ರೋಡಲ್ಲಿ ನಿಲ್ಲಿಸ್ಬಿಟ್ಟು ಮೈನ್ ರೋಡ್ ಒಳಗೆ ಬರಬೇಕು. ಯಾವುದೋ ಒಂದು DJ on ಮಾಡಿದ್ರು ಫ್ರೆಂಡ್ಸ್. ಬನ್ನಿ ನೋಡೋಣ. ಯಾವ ಊರಿಂದ ಬಂದಿರೋದು ಫ್ರೆಂಡ್ಸ್ ನೀವು? ಯಾವ ಊರಿಂದ ಅಣ್ಣ?
ನಾವು ಇಲ್ಲೇ ಇರೋದು, ಇಲ್ಲೇ ಕೆಲಸ ಮಾಡ್ತಾ ಇರೋದು.
ಹೌದಾ? DJ ಎಷ್ಟು ಬಂದಿದ್ದಾವಣ್ಣ?
7-8 ಇರ್ಬೋದು.
7-8 ಇದಾವ. ಬನ್ನಿ ಎಲ್ಲರೂ ಬೇಗ ಬಂದು ಜಾಯಿನ್ ಆಗಿ. ಎಲ್ಲರೂ ಈ ಹಿಂದೂ ಮಹಾಗಣಪತಿಗೆ ನೋಡೋಣ ಅಂತ ತುಂಬ ಜನ ಬಂದಿದ್ದಾರೆ. ನಾವು ನಡ್ಕೊಂಬಂದ್ವಿ ಒಂದು 500 ಮೀಟ್ರಿಂದ. ಯಾವುದೋ ಒಂದು DJ on ಆಗಿದೆ. DJ ಅಂದರೆ 4 ಸ್ಪೀಕರ್ಗೆ ಅವಕಾಶ ಕೊಟ್ಟಿದ್ದಾರೆ SP. Interceptors police ಅಂತೂ ತುಂಬ ಜನ ಇದ್ದಾರೆ ಫ್ರೆಂಡ್ಸ್ ಇಲ್ಲಿ. ನೋಡಿ, ಹೆಜ್ಜೆ ಹೆಜ್ಜೆಗೆ ಒಬ್ಬೊಬ್ಬರು ಪೊಲೀಸ್ ಸೆಕ್ಯೂರಿಟಿ ಇದೆ. ಬನ್ನಿ ತೋರಿಸ್ತೀನಿ ನಿಮಗೆ DJ. ನೋಡಿ ಬನ್ನಿ, ಆ ಕಡೆ 3 DJ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ಪೊಲೀಸ್ ಅಂತೂ ತುಂಬ ಅಲರ್ಟ್ ಆಗಿದ್ದಾರೆ. ಅಭಿನಂದನೆಗಳು ಅವರಿಗೆ. ನೋಡಿ, ಕರ್ನಾಟಕ ರಾಜ್ಯ ಮೀಸಲು ಪಡೆ ಪೊಲೀಸ್ ಕೂಡ ಬಂದಿದೆ.
ನಾಲ್ಕು ಡಿಸ್ಟಿಕ್ಕಿಗೆ ಒಬ್ಬ ಇದಿರ್ತಾರೆ.
ಚಿತ್ರದುರ್ಗ ಇಂದು ಐತಿಹಾಸಿಕ ಕ್ಷಣಗಣನೆಗೆ ಕಾಯ್ತಾ ಇದೆ. ಕರ್ನಾಟಕದ ಯಾವ ಮೂಲೆಯಲ್ಲೂ ಈ ರೀತಿ DJ ಈ ವರ್ಷ ಮಾಡಿಲ್ಲ. ಆದರೆ ಇಲ್ಲಿನ ಒಂದು ಗಣಪತಿಗೆ DJ permission ಕೊಟ್ಟಿದ್ದಾರೆ. ಏ ಬ್ರೋ, ಹಾಂ ಬೈಕ್ ತೆಗಿ ಬಂದು ತೆಗೋಣ.
ಓ ಡಿಜೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಸೌಂಡ್ ಆಗ್ತಿದೆ. ಬಿಗ್ ಡ್ಯಾಡಿ ಬೆಸ್ಕಾಂ ಮಿತ್ರರು ಕೂಡ ಬಂದಿದ್ದಾರೆ ಇಲ್ಲಿ. ಅವ್ರು ಮಾತಾಡ್ತಾರೆ, ನಿಮ್ಗೆ ಕೇಳಿಸ್ತದೆ. ಬಿಗ್ ಡ್ಯಾಡಿ ಯಾವ PSL ಅಂತೆ. 4 ಡಿಜೆ ಬಂದಿದ್ದಾವೆ ಟೋಟಲಿ. ಒಂದು ಡಿಜೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಪೊಲೀಸ್ ವಾಹನಗಳಂತೂ ತುಂಬಾ ಓಡಾಡ್ತಿದ್ದಾವೆ. ಸಾರ್ವಜನಿಕರ ಸುರಕ್ಷತೆ ನಮ್ಮ ಹೊಣೆ ಅಂತ ನೋಡಿ ಕೆಲವರೆಲ್ಲ ಪೋಸ್ಟ್ ಕೊಡ್ತಾ ಇದ್ದಾರೆ ಹುಡುಗರು, ಕೇಸರಿ ಟವಲ್ ಹಾಕೊಂಬಂದು. ಟೋಟಲಿ ನೀವು 4 ಡಿಜೆ ನೋಡಿದ್ರಿ, ಇನ್ನೊಂದು ಡಿಜೆ ಇಲ್ಲಿದೆ, ಬನ್ನಿ ಅದನ್ನು ತೋರಿಸ್ತೀನಿ.
ಹಾಯ್ ಫ್ರೆಂಡ್ಸ್, ತುಂಬಾ ಜನ ಬಂದಿದ್ದಾರೆ ಎಲ್ಲ ನೋಡಿ ರೀತಿ ಇದ್ದಾರೆ ಅಂತ. ಯಾವ ಊರಿಂದ ಅಣ್ಣ ಬಂದಿರೋದು? ಇದೇ ಊರಾ? ನೋಡಿ ಸೈಕಾಗಿ ರೆಡಿ ಆಗಿದ್ದಾರೆ ಅಣ್ಣವರು ಎಲ್ಲ. ಡಿಜೆಗೆ ಡಿಜೆ ಎಷ್ಟು ಗಂಟೆಗೆ ಅಣ್ಣ ಸ್ಟಾರ್ಟು? ಗೊತ್ತಿಲ್ಲ. ಅಣ್ಣ ಒಳ್ಳೆ ಪೇಟೆಗಳು ಮಾಡ್ತಾರೆ ನೋಡಿ, ಪೇಟೆಗಳೆಲ್ಲ ರೆಡಿ ಮಾಡ್ಕೊಡ್ತಾರೆ. ಇಲ್ಲಿ ಬನ್ನಿ ಬೇಗ, ಗಣಪತಿ ಹತ್ರ ಸಿಗುತ್ತೆ. ಕೇಸರಿ ಶಲ್ಯ ಕೂಡ ಇದೆ. Orange army, orange army, okay. ಇಲ್ಲೊಂದು ಡಿಜೆ ಕಟ್ತಾ ಇದ್ದಾರೆ, ಸೌಂಡ್ ಬಾಕ್ಸು. ರೆಡಿ ಆಗಿ ಫ್ರೆಂಡ್ಸ್, ಎಲ್ಲರೂ ಎಂಜಾಯ್ ಮಾಡಿ, ಬಟ್ ಸುರಕ್ಷಿತವಾಗಿರಿ ಅಷ್ಟೇ ಕೇಳೋದು. ನೂಕು ನೂಗ್ಲು ಪ್ಲೇಸ್ಗೆ ಆದಷ್ಟು ಹೋಗ್ಬೇಡಿ. ಓಕೆ, ಇಷ್ಟು ಹೇಳ್ತಾ ಒಂದು ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. Thank you, love you, bye.